ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪ ಇರುವುದು, ಫ್ರೀ ಆಡಕ್ ಬಿಡದೆ ಹೋದರೆ ಕೋಪ ಬರುವುದು. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪವಿರುವುದು, ಫ್ರೀ ಆಡಕ್ ಬಿಡದೆ ಹೋದರೆ ಕೋಪ ಬರುವುದು. ಕೋಪ ಬಂದರೆ ಬಟ್ಟೆಯೆಲ್ಲ ಹರಡಿ ಬಿಡುವನು, ಕಸಿದುಕೊಳ್ಳಲೋದರವಗೆ ಮತ್ತೆ ಕೋಪ ಬರುವುದು. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪವಿರುವುದು, ಫ್ರೀ ಆಡಕ್ ಬಿಡದೆ ಹೋದರೆ ಕೋಪ ಬರುವುದು. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪವಿರುವುದು, ಫ್ರೀ ಆಡಕ್ ಬಿಡದೆ ಹೋದರೆ ಕೋಪ ಬರುವುದು. ವರ್ಷ ಒಂದು ತುಂಬಲಿಲ್ಲ ನಿಂತೆ ಬಿಡುವನು, ಫ್ಯಾನು ಸುಚ್ಚು ಎಲ್ಲವನ್ನು ಮುಟ್ಟಿ ಬಿಡುವನು. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪ ಇರುವುದು, ಫ್ರೀ ಆಡಕ್ ಬಿಡದೆ ಹೋದರೆ ಕೋಪ ಬರುವುದು. ನಗುತ್ತ ಬಂದು ನಗುತ್ತ ಬಂದು ಕಾಟ ಕೊಡುವನು, ನಗುತ್ತ ನಗುತ್ತ ಅಳುತ್ತ ಅಳುತ್ತ ಆಟ ಆಡುವನು. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪವಿರುವುದು, ಎತ್ತಿಕೊಳ್ಳಲೋದರದಕ್ಕೆ ಕೋಪ ಬರುವುದು. ಫ್ರೀ ಆಡಕ್ ಬಿಡದೆ ಹೋದರೆ ಕೋಪ ಬರುವುದು.